ನಿಮ್ಮ ದಾಂಪತ್ಯ ಜೀವನದಲ್ಲಿ ಕಲಹ ಕಾಣಿಸಿಕೊಳ್ತಾ ಇದೆಯಾ? ಏನಾದರೂ ಸಾಧನೆ ಮಾಡಬೇಕು ಅಂತ ಡಿಸೈಡ್ ಮಾಡಿ ಹೆಜ್ಜೆ ಇಟ್ಟರೆ ಸೋಮಾರಿತನ, ಆಲಸ್ಯ, ಜಿಗುಪ್ಸೆ ಶತ್ರುವಾಗಿ ಬಂದು ಆಟ ಕೆಡಿಸ್ತಾ ಇದ್ದಾನ? ಇಡೋ ಪ್ರತಿ ಹೆಜ್ಜೆಯಲ್ಲಿಯೂ ಯಶಸ್ಸು ಬೇಕು ಅನ್ನೋ ದೃಢ ಮನಸ್ಸಿಗೆ ಹಂಬಲಿಸ್ತಾ ಇದ್ದೀರಾ? ಎಂಥ ಕಷ್ಟದ ಸಂದರ್ಭ ಬಂದರೂ ಸ್ವಲ್ಪವೂ ಕುಗ್ಗದೆ, ಜಗ್ಗದೆ, ಬಗ್ಗದೆ ಗಟ್ಟಿಯಾಗಿ ನಿಂತ್ಕೊಳ್ಳೋದಕ್ಕೆ ಒಂದು ದೈವಶಕ್ತಿಯ ನಿರೀಕ್ಷೆ ಮಾಡ್ತಿದ್ದೀರಾ? ಹಾಗಾದ್ರೆ ತಡ ಮಾಡಬೇಡಿ, ಅದೆಲ್ಲದಕ್ಕೂ ಬ್ರಹ್ಮಚಾರಿಣಿ ದೇವಿ ಆರಾಧನೆಯೇ ರಾಮಬಾಣ. ನವರಾತ್ರಿಯ ಸಂದರ್ಭದಲ್ಲಿ ಇಷ್ಟಾರ್ಥ ನೆರವೇರಿಸೋ ಈ ದೇವಿಯ ಆರಾಧನೆಯನ್ನ ಹೇಗ್ ಮಾಡಬೇಕು, ಯಾವ ಪದಾರ್ಥವನ್ನ ನೈವೇದ್ಯಕ್ಕೆ ಇಟ್ಟರೆ ಆಕೆ ಸಂತುಷ್ಟಳಾಗ್ತಾಳೆ ಅನ್ನೋದನ್ನ ಸ್ಪಾಟ್ಲೈಟ್ ವಿತ್ ಸಬಾನಲ್ಲಿ ತಿಳಿಸ್ಕೊಡ್ತೀನಿ. ಸೆಪ್ಟೆಂಬರ್ 22ರಿಂದ 2025ರ ನವರಾತ್ರಿ ಪ್ರಾರಂಭವಾಯಿತು. ಮೊದಲ ದಿನ ಶೈಲಪುತ್ರಿಯ ಆರಾಧನೆ ಮಾಡಿದ್ರೆ ಸೆಪ್ಟೆಂಬರ್ 23ರಂದು ದುರ್ಗಾದೇವಿಯ ಬ್ರಹ್ಮಚಾರಿಣಿ ಅವತಾರವನ್ನ ಪೂಜೆ ಮಾಡ್ತಾರೆ. ಬರಿಗಾಲಲ್ಲಿ ನಡೆಯುವ ಈ ದೇವಿ ಬಲಗೈನಲ್ಲಿ ಜಪಮಾಲೆ, ಎಡಗೈನಲ್ಲಿ ಕಮಂಡಲ ಹಿಡಿದಿರ್ತಾಳೆ. ಅದೆಷ್ಟೋ ಸಾವಿರಾರು ವರ್ಷಗಳ ಕಾಲ ತಪಸ್ಸು ಮಾಡಿರೋ ಈ ದೇವಿಯ ಮುಖದಲ್ಲಿ ಬ್ರಹ್ಮ ತೇಜಸ್ಸು ಸದಾ ಕಾಲ ಇರುತ್ತೆ. ದಂತಕಥೆಯ ಪ್ರಕಾರ ಶಿವನನ್ನ ತನ್ನ ಪತಿಯನ್ನಾಗಿ ಪಡೆಯೋದಕ್ಕೆ ಬ್ರಹ್ಮಚಾರಿಣಿ ದೇವಿಯು ಕಠೋರ ತಪಸ್ಸು ಮಾಡ್ತಾಳೆ. ತಪಸ್ಸು ಮಾಡ್ತಿದ್ದಾಗ ಅವಳು ಅದೆಷ್ಟೋ ವರ್ಷಗಳ ಕಾಲ ಹೂವು ಮತ್ತು ಹಣ್ಣುಗಳನ್ನ ಮಾತ್ರ ಸೇವಿಸ್ತಾ ಇರ್ತಾಳೆ. ಹಾಗೆ ಇನ್ನೊಂದಿಷ್ಟು ವರ್ಷಗಳ ಕಾಲ ಕೇವಲ ಬಿಲ್ವಪತ್ರೆಯನ್ನ ಮಾತ್ರ ಆಕೆ ಸೇವಿಸ್ತಾಳೆ. ನಂತರ ಅದನ್ನೂ ಬಿಟ್ಟು ಸುಡುವ ಬೇಸಿಗೆ, ಕಠಿಣ ಚಳಿಗಾಲ, ಬಿರುಗಾಳಿ, ಮಳೆ ಯಾವುದಕ್ಕೂ ಲೆಕ್ಕಿಸದೆ ಕಠಿಣ ಉಪವಾಸ, ಘೋರ ತಪಸ್ಸು ಮುಂದುವರಿಸ್ತಾಳೆ. ಇದೇ ಕಾರಣಕ್ಕೆ ದುರ್ಗಾದೇವಿಯ ಬ್ರಹ್ಮಚಾರಿಣಿ ಅವತಾರಕ್ಕೆ ತಪಸ್ಸಿನ ದೇವತೆ ಅಂತ ಕರೀತಾರೆ. ಬ್ರಹ್ಮಚಾರಿಣಿ ದೇವಿ ಬರಿಗಾಲಿನಲ್ಲಿರೋ ದೇವಿ. ಹೀಗಾಗಿ ನವರಾತ್ರಿಯ ಎರಡನೇ ದಿನ ನೀವೇನಾದ್ರೂ ದುರ್ಗಾದೇವಿಯ ಆರಾಧನೆ ನಡೆಯೋ ಸ್ಥಳಕ್ಕೆ ಹೋದರೆ ನಿಮ್ಮ ಮನಸ್ಸನ್ನ ಆಕೆ ಪಾದದತ್ತ ಕೇಂದ್ರೀಕರಿಸ್ತಾಳೆ. ತಾಯಿಯ ಆಶೀರ್ವಾದಕ್ಕೆ ಭಕ್ತಿ ಭಾವದಿಂದ ಬೇಡಿಕೊಳ್ಬೇಕು. ಆಕೆಯ ಪ್ರೀತಿಗೆ ಪಾತ್ರರಾದ್ರೆ ಮುಂದೆ ನಿಮ್ಮನ್ನ ತಡೆದು ನಿಲ್ಲಿಸೋ ಶಕ್ತಿ ಯಾರಿಗೂ ಇರೋದಿಲ್ಲ.
ಇಟ್ಟ ಪ್ರತಿ ಹೆಜ್ಜೆಯಲ್ಲೂ ಯಶಸ್ಸು, ಮನಸ್ಸಿಗೆ ನೆಮ್ಮದಿ ಬರುತ್ತೆ. ಒಂದ್ ವೇಳೆ ನೀವು ಮನೆಯಲ್ಲಿಯೇ ಪೂಜೆ ಮಾಡಿದ್ರೆ ಸಕ್ಕರೆಯನ್ನ ನೈವೇದ್ಯವಾಗಿ ಇಡಿ. ಬ್ರಹ್ಮಚಾರಿಣಿ ದೇವಿ ಸಕ್ಕರೆ ನೈವೇದ್ಯಕ್ಕೆ ಖುಷಿಯಾಗ್ತಾಳೆ. ಹಾಗೆ ಬೆಲ್ಲ, ಕೇಸರಿ ಬಾತ್, ಬಾಳೆಹಣ್ಣಿನಂತಹ ಸಿಹಿ ಪದಾರ್ಥಗಳನ್ನ ನೈವೇದ್ಯಕ್ಕೆ ಇಟ್ಟು ಪೂಜೆ ಸಲ್ಲಿಸಬಹುದು. ಈ ತಾಯಿಗೆ ಇರೋ ವಿಶೇಷ ಶಕ್ತಿ ಏನ್ ಗೊತ್ತಾ? ಭಕ್ತರ ಕುಂಡಲಿನಿ ಶಕ್ತಿಯನ್ನ ಜಾಗೃತಗೊಳಿಸೋದು. ಯಾರು ತನ್ನನ್ನ ಆರಾಧಿಸ್ತಾರೋ ಅವರ ಕುಂಡಲಿನಿ ಶಕ್ತಿಯನ್ನ ಜಾಗೃತಗೊಳಿಸ್ತಾಳೆ. ಆ ವ್ಯಕ್ತಿಯಲ್ಲಿರೋ ಆಲಸ್ಯ, ಜಿಗುಪ್ಸೆ, ಸೋಮಾರಿತನವನ್ನ ಸುಟ್ಟು ಭಸ್ಮ ಮಾಡಿಬಿಡ್ತಾಳೆ. ಹೀಗಾಗಿಯೇ ತಪಸ್ಸು ಮಾಡುವ ಸಾಧುಗಳು, ಸಾಧನೆಯತ್ತ ದೃಷ್ಟಿ ನೆಟ್ಟ ಬಿಸ್ನೆಸ್ ಮೆನ್ಗಳು ಈ ತಾಯಿಯನ್ನ ಆರಾಧಿಸ್ತಾರೆ, ಪೂಜಿಸ್ತಾರೆ. ಮಂಗಳ ದೋಷ ಇದ್ದವರಿಗೆ ದಾಂಪತ್ಯದಲ್ಲಿ ಕಲಹ ಕಾಣಿಸಿಕೊಳ್ಳುತ್ತೆ. ಪತಿ ಪತ್ನಿ ನಡುವೆ ಭಿನ್ನಾಭಿಪ್ರಾಯಗಳು ಉಂಟಾಗ್ತವೆ. ಸಾವು ನೋವುಗಳು ದಿಢೀರ್ ಅಂತ ಎದುರಾಗುವ ಸಾಧ್ಯತೆಯೂ ಇರುತ್ತೆ. ಹೀಗಾಗಿ ಅಂಥವರು ಈ ದೇವಿಯನ್ನ ಆರಾಧಿಸಿದ್ರೆ ಮಂಗಳ ದೋಷದಿಂದ ಮುಕ್ತಿ ಸಿಗುತ್ತೆ. ದಾಂಪತ್ಯ ಜೀವನದಲ್ಲಿರೋ ಕಲಹವು ದೂರವಾಗ್ಬಿಡುತ್ತೆ. ಇನ್ನು ಸಾಧನೆಯೆಡೆಗೆ ಇಡೋ ಪ್ರತಿ ಹೆಜ್ಜೆಯಲ್ಲಿಯೂ ಯಶಸ್ಸು ಬೇಕು ಅಂತ ಬಯಸ್ತಾ ಇರೋರು ಬ್ರಹ್ಮಚಾರಿಣಿ ದೇವಿಯನ್ನ ಆರಾಧಿಸಿದ್ರೆ ಜೀವನದಲ್ಲಿ ಯಾವತ್ತೂ ಹಿಂದೆ ತಿರುಗಿ ನೋಡುವ ಪ್ರಸಂಗವೇ ಬರೋದಿಲ್ಲ. ಅಂಥವರ ಬಾಳಲ್ಲಿ ದೈವ ಶಕ್ತಿಯ ಪ್ರೇರಣೆಯಾಗಿ ಸದಾಕಾಲ ರಕ್ಷಣೆ ಇರುತ್ತೆ. ಅಚಾನಕ್ಕಾಗಿ ಅದೆಂಥದ್ದೇ ಸಂಕಷ್ಟ ಎದುರಾದ್ರೂ ಕೂಡ ಅವೆಲ್ಲವೂ ಮಂಜುಗಡ್ಡೆ ಕರಗಿ ನೀರಾಗುವಂತೆ ನೀರಾಗಿ ಬಿಡುತ್ತೆ. ಕೆಟ್ಟ ನಡವಳಿಕೆ ಇದ್ರೆ ಅಂಥವರನ್ನ ಬದಲಾಯಿಸಿ ಸಮಾಜದಲ್ಲಿ ಗೌರವಯುತವಾಗಿ ಬದುಕುವಂತೆ ಮಾಡ್ತಾಳೆ ಈ ತಾಯಿ. ಹಾಗೆ ದುರ್ಗಾಮಾತೆಯ ಇನ್ನುಳಿದ ಅವತಾರಗಳ ಶಕ್ತಿ ಏನು, ಆ ಅವತಾರವನ್ನ ಆರಾಧಿಸಿದ್ರೆ ಫಲ ಎಂಥದ್ದು ಅನ್ನೋದನ್ನ ಮುಂದಿನ ಎಪಿಸೋಡ್ನಲ್ಲಿ ತಿಳಿಸ್ಕೊಡ್ತೀನಿ. ನಮಸ್ಕಾರ.